ಇದು ಹದಿನೆಂಟನೇ ವರ್ಷ. ಹದಿನೆಂಟು ವರ್ಷದಿಂದನೂ ದೇವಿದು ಒಂದು ಅನುಗ್ರಹದಿಂದ ಎಲ್ಲ ತುಂಬ ಚೆನ್ನಾಗಿ ನಡೀತಾ ಇದೆ.
ಇದು ಚಾಮುಂಡೇಶ್ವರಿ ಜನ್ಮೋತ್ಸವದ ಪ್ರಯುಕ್ತ ಎಲ್ರಿಗೂ ಅದೊಂದು ಅನ್ನ ಸೇವೆ, ಅನ್ನದ ಅನ್ನ ದಾಸೋಹ ಆಗಬೇಕು ಅಂತ ಅಂದ್ಬಿಟ್ಟು, ಜಿಲ್ಲೆಗೆ ಒಳ್ಳೇದಾಗಲಿ ಜನಕ್ಕೆ ಅಂತ ಅಂದ್ಬಿಟ್ಟು ಇದೇ ಉದ್ದೇಶಪೂರ್ವಕವಾಗಿ ಎಲ್ಲ ಸ್ನೇಹಪೂರ್ವಕವಾಗಿ ಮಾಡ್ತಾ ಇರುವಂಥ ಕೆಲಸ.
ashada ಮಾಸದ ಕೃಷ್ಣ ಪಕ್ಷ ಅಷ್ಟಮಿ ರೇವತಿ ನಕ್ಷತ್ರ ದಿನ ಚಾಮುಂಡೇಶ್ವರಿ ತಾಯಿ ಜನ್ಮ ತಾಳಿದ್ದು.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ karnatakanews. ಇವತ್ತು ಸಾಮಾನ್ಯವಾಗಿ ಮನೆಯಲ್ಲಿರುವಂತಹ ಮಹಿಳೆಯರು, ಗೃಹಿಣಿಯರು ಬೆಳಿಗ್ಗೆ ಎದ್ದು ಪೂಜೆ ಮಾಡಿ ದೇವಸ್ಥಾನಕ್ಕೆ ಬರೋದು ವಾಡಿಕೆ. ಯಾಕಪ್ಪ ಅಂದ್ರೆ ಇವತ್ತು ಚಾಮುಂಡೇಶ್ವರಿಯ ಜನ್ಮದಿನ. ಶಕ್ತಿ ದೇವತೆಗಳಲ್ಲೊಬ್ಬಳಾದಂತಹ ಶ್ರೀ ಚಾಮುಂಡೇಶ್ವರಿ ಹುಟ್ಟಿದ ದಿನ ಆಗಿರೋ ಕಾರಣದಿಂದ ನಾವು ಮಂಡ್ಯದ ಚಾಮುಂಡೇಶ್ವರಿ ನಗರದಲ್ಲಿರುವಂತಹ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿನ ಭಕ್ತಾದಿಗಳನ್ನ ಮಾತಾಡಿಸಿ ಇಲ್ಲಿನ ಭಕ್ತಿಯ ವೈಶಿಷ್ಟ್ಯತೆ, ಪೂಜಾ ಕ್ರಮಗಳ ವೈಶಿಷ್ಟ್ಯತೆ, ದೇವಸ್ಥಾನದ ವಿಶೇಷತೆ ಎಲ್ಲದರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ ವೀಕ್ಷಕರೇ. ಸರ್, ದೇವಸ್ಥಾನನ ಎಷ್ಟು ವರ್ಷದಿಂದ ಈ ರೀತಿ ಪೂಜೆ ಮಾಡ್ಕೊಂಡು ಬರ್ತಿದ್ದೀರಾ?
ಹದಿನೆಂಟನೇ ವರ್ಷ ಮೇಡಮ್. ಈ ಸರಿ ಹದಿನೆಂಟನೇ ವರ್ಷ ನಡೀತಾ ಇದೆ ಪೂಜೆ. ಈ ಸರಿ chamudi ಜನ್ಮೋತ್ಸವನ ನಮ್ಮ ಎಲ್ಲ ಸ್ನೇಹಿತರು, ಕುಟುಂಬ ವರ್ಗದವರೆಲ್ಲ ಮಾಡ್ತಾ ಇದ್ದೀವಿ. ಈಗೇನೆ ಪ್ರತಿನಿತ್ಯ ಒಂದು ಒಂದು ಹತ್ತು ಸಾವಿರದಿಂದ ಹನ್ನೆರಡು ಸಾವಿರ ಜನಕ್ಕೆ ದಾಸ ದಾಸೋಹ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಸರ್, ಈ ಪೂಜೆ ವೈಶಿಷ್ಟ್ಯತೆ ಏನು ಅಂತ ಹೇಳ್ತೀರಾ?
ಅಮ್ಮನ ಹುಟ್ಟುಹಬ್ಬದ ಪ್ರಯುಕ್ತ ಈ ಒಂದು ಇಡೀ ಒಂದು ಸರ್ವ ಜನಾಂಗಕ್ಕೆ ಒಳ್ಳೆಯದಾಗಲಿ ಅನ್ನೋ ದೃಷ್ಟಿಯಿಂದ, ಒಂದು ಒಳ್ಳೆಯದು ಎಲ್ಲರಿಗೂ ಆಗಲಿ ಅನ್ನೋ ದೃಷ್ಟಿಯಿಂದ ಮಾಡ್ತಾಯಿದ್ವಿ, ಪೂಜೆ ಮಾಡ್ತಾಯಿದ್ವಿ.
ಈ ವಿಶೇಷತೆ ಪೂಜಾ ಕ್ರಮದ ಬಗ್ಗೆ ನಮ್ಮೊಟ್ಟಿಗೆ ಇನ್ನೂ ಸ್ವಲ್ಪ ಮಾಹಿತಿ ತಿಳಿಸ್ಕೊಡೋದಕ್ಕಿದ್ದಾರೆ ಸೌಮ್ಯ ಮೋಹನ್ ರವರು. ಮೇಡಮ್, ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ?
ಹದಿನೆಂಟು ವರ್ಷದಿಂದ ಮಾಡ್ತಾ ಇದ್ದೀವಿ. ಹದಿನ ಇದು ಹದಿನೆಂಟನೇ ವರ್ಷ. ಹದಿನೆಂಟು ವರ್ಷದಿಂದನೂ ದೇವಿದು ಒಂದು ಅನುಗ್ರಹದಿಂದ ಎಲ್ಲ ತುಂಬ ಚೆನ್ನಾಗಿ ನಡೀತಾ ಇದೆ. ಮುಂದೆನೂ ದೇವಿ ಅನುಗ್ರಹ ಹಿಂಗೆ ಇರಲಿ, ನಮ್ಮ ಮಂಡ್ಯ ಜನತೆಗೆ ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ, ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊ.
ಹದಿನೆಂಟು ವರ್ಷದಿಂದನೂ ಬರೋ ಭಕ್ತಾದಿಗಳ ಸಂಖ್ಯೆ ಹಾಗೆ ಇದೆಯಾ? ಇಲ್ಲ,
ಪ್ರತಿ ವರ್ಷ ದಿನದಿಂದ ದಿನಕ್ಕೆ ಜಾಸ್ತಿನೇ ಆಗ್ತಿದೆ. ಪ್ರತಿ ವರ್ಷದ ಹೋದ ಸತಿಗಿಂತ ಈ ಸತಿ, ಈ ಸತಿಗಿಂತ ಹಂಗೆ ಜಾಸ್ತಿನೇ ಆಗ್ತಿದೆ.
ಹದಿನೆಂಟನೇ ವರ್ಷದ್ದು ಇದು ಟೋಟಲಿ ಸ್ನೇಹಿತರು ಸ್ನೇಹ ಬಾಂಧವ್ಯದಲ್ಲಿ ಎಲ್ಲ ಮಾಡ್ತಾ ಇರೋದು. ಇದು ಚಾಮುಂಡೇಶ್ವರಿ ಜನ್ಮೋತ್ಸವದ ಪ್ರಯುಕ್ತ ಎಲ್ರಿಗೂ ಅದೊಂದು ಅನ್ನ ಸೇವೆ, ಅನ್ನದ ಅನ್ನ ದಾಸೋಹ ಆಗಬೇಕು ಅಂತ ಅಂದ್ಬಿಟ್ಟು ಎಲ್ಲರೂ ಒಂದು ಎಲ್ರಿಗೂ ಜನ ಇಡೀ ಜಿಲ್ಲೆಗೆ ಒಳ್ಳೇದಾಗಲಿ ಜನಕ್ಕೆ ಅಂತ ಅಂದ್ಬಿಟ್ಟು ಇದೇ ಉದ್ದೇಶಪೂರ್ವಕವಾಗಿ ಎಲ್ಲ ಸ್ನೇಹಪೂರ್ವಕವಾಗಿ ಮಾಡ್ತಾ ಇರುವಂಥ ಕೆಲಸ.
ಇವತ್ತಿನ ಪೂಜಾ ವಿಶೇಷತೆ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ತಿಳಿಸ್ಕೊಡೋದಕ್ಕೆ ನಮ್ಮೊಟ್ಟಿಗಿದ್ದಾರೆ ದೇವಸ್ಥಾನ ಪ್ರಧಾನ ಅರ್ಚಕರಾದಂತಹ ಸುಬ್ರಹ್ಮಣ್ಯ ಉಡುಪ ಅವರು ನಮ್ಮೊಟ್ಟಿಗಿದ್ದಾರೆ. ಅವರಿಂದನೇ ಈ ದೇವಸ್ಥಾನದ ಇನ್ನೂ ವಿಶೇಷತೆಗಳನ್ನ ತಿಳ್ಕೊಳ್ಳೋಣ ಬನ್ನಿ. ಸರ್, ಈ ದೇವಸ್ಥಾನದ ಕಾರ್ಯಕ್ರಮ ಎಷ್ಟು ವರ್ಷದಿಂದ ನಡೀತಿದೆ, ಇಲ್ಲಿನ ವಿಶೇಷತೆ ಏನು?
ಸಾವಿರದ ಒಂಬೈನೂರ ಅರವತ್ತ್ಮೂರಿಂದ ಚಾಮುಂಡೇಶ್ವರಿ ದೇವಸ್ಥಾನ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಕಟ್ಟಿದ್ದಾರೆ. ಹಿಂದಿನ ಒಬ್ಬರು ಎಸ್ ಪಿ ಅವರು ಎಲ್ಲರೂ ಸೇರಿ ಅವಾಗಿನ ಪೊಲೀಸ್ನವರು ತಮ್ಮ ಕಷ್ಟಪಟ್ಟು ಶ್ರಮದಿಂದ ಕಟ್ಟಿದ ಇವತ್ತು ದೇವಸ್ಥಾನ ಇಷ್ಟರೊಳಗೆ ಬಂದಿದೆ. ಆದರೆ ಇವತ್ತಿನ ಸಮಸ್ಯೆಯಲ್ಲಿ ಏನಂದರೆ, ಈ ashada ಮಾಸ ಯಾಕೆ ವಿಶೇಷ ಪೂಜೆ ಅಂದರೆ, ನಮ್ಮ ಮೈಸೂರು, ಮಂಡ್ಯ, ಚಾಮರಾಜನಗರ, ಬೆಂಗಳೂರು, ಹಾಸನದಲ್ಲಿ ashada ಮಾಸ ಶುಕ್ರವಾರ, ashada ಮಾಸದ ಕೃಷ್ಣ ಪಕ್ಷ ಅಷ್ಟಮಿ ರೇವತಿ ನಕ್ಷತ್ರ ದಿನ ಚಾಮುಂಡೇಶ್ವರಿ ತಾಯಿ ಜನ್ಮ ತಾಳಿದ್ದು, ಅಂದರೆ ಅವತಾರ ತಾಳಿದ್ದು. ಅದಕ್ಕೆ ಪ್ರತಿ ವರ್ಷ ashada ಮಾಸದ ಕೃಷ್ಣ ಪಕ್ಷ ಅಷ್ಟಮಿ ಅಥವಾ ಸಪ್ತಮಿ ದಿನ ರೇವತಿ ನಕ್ಷತ್ರ ಯಾವತ್ತು ಬರುತ್ತೋ ಆವತ್ತು ನಾವು chamudi ಯ ಜನ್ಮೋತ್ಸವ ಅಂತ ಮಾಡ್ತಿದ್ದೀವಿ. ಆ chamudi ಜನ್ಮೋತ್ಸವ ವಿಶೇಷ ಪೂಜೆ ಏನಂದರೆ, ಬೆಳಗ್ಗೆ ಪಂಚಾಮೃತ ಅಭಿಷೇಕ, ರುದ್ರಾಭಿಷೇಕ, ಶ್ರೀ ಸೂಕ್ತ ಅಭಿಷೇಕ ಮತ್ತು ಲಲಿತಾ ಸಹಸ್ರನಾಮ, ಚಂಡಿಕಾ ದುರ್ಗ ಪಾರಾಯಣ. ಮತ್ತು ಭಕ್ತಾದಿಗಳು ಎಲ್ಲರೂ ಈ ಒಂದು ಪೂಜೆಗೆ ವಿಶೇಷವಾಗಿ ನಮ್ಮ ಸಹಕಾರ ಮಾಡಿದ್ದಾರೆ. ನಾಲ್ಕು ಶುಕ್ರವಾರನೂ ashada ಮಾಸದಲ್ಲಿ ದೇವಿಗೆ ವಿಶೇಷ ಪೂಜೆ ಇರುತ್ತದೆ. ನಮ್ಮ ಪೊಲೀಸ್ ಇಲಾಖೆಯಿಂದ ಮಲ್ಲಿಕಾರ್ಜುನ ಬಾಲದಂಡೆ ಮತ್ತು ಅಡಿಷನಲ್ ಎಸ್ ಪಿ ತಿಮ್ಮಯ್ಯ, ಗಂಗಾಧರು, ನಮ್ಮ R P I, D S P ಎಲ್ಲರೂ ಈ ಒಂದು ಪೂಜೆಗೆ ವಿಶೇಷವಾಗಿ ಸಹಕಾರ ಮಾಡಿದ್ದಾರೆ. ಈ ದಿನ ವಿಶೇಷ ಜನ್ಮೋತ್ಸವದ ಪೂಜೆಗೆ ವಿಶೇಷವಾಗಿ ಅಂದರೆ ನಮ್ಮ ಮಂಡ್ಯದೇವರೇ ಆಗಿರುವಂಥ ಕುವೆಂಪು ನಗರ ನಾಗರಾಜರು ಅಂತ ಅವರ ಮಗ ಗುರುಪ್ರಸಾದ್ ಮತ್ತು ಅವರ ಬಳಗದವರು ಪ್ರತಿ ವರ್ಷ ಎಂಟರಿಂದ ಹತ್ತು ಕ್ವಿಂಟಲ್ವರೆಗೆ ದೇವಿಯ ಪ್ರಸಾದ ಮಾಡಿ ಹಂಚುತ್ತಾ ಇದ್ದಾರೆ. ಅದ್ರ ಬಗ್ಗೆ ಮತ್ತೂ ಒಂದಿಷ್ಟು ಭಕ್ತಾದಿಗಳು ಎಲ್ಲರೂ ಸೇರಿ ಪ್ರಸಾದ ಹಂಚ ಹಂಚುತ್ತಿದ್ದೀವಿ. ಮತ್ತು ನಾಳಿನ ಕೊನೆಯ ಶುಕ್ರವಾರದಿಂದ ಒಂದು ಐದರಿಂದ ಆರು ಕ್ವಿಂಟಾಲ್ವರೆಗೆ ಪ್ರಸಾದ ಸೇವೆ ಮಾಡಿ ಭಕ್ತರಿಗೆ ಹಂಚುತ್ತಿದ್ದೀವಿ. ಮ ಎಲ್ಲರಿಗೂ ತಾಯಿ ಆಯುಷ್ಯ, ಆರೋಗ್ಯ ಭಾಗ್ಯ, ತನು ಮನ ಧನ ಎಲ್ಲ ಆರೋಗ್ಯ ಭಾಗ್ಯ ಕೊಡಲಿ, ಶಾಂತಿ ನೆಮ್ಮದಿಯಾಗಿ ಕೊಡಲಿ, ನಾಡಿಗೆ ಎಲ್ಲದೂ ಒಳ್ಳೆಯದಾಗಲಿ. ನಮ್ಮ ಸಮಸ್ತ ಕನ್ನಡಿಗರಿಗೆ ಮತ್ತು ಭಕ್ತಾದಿಗಳಿಗೆ, ಮಂಡ್ಯ ಭಕ್ತಾದಿಗಳಿಗೆ, ನಮ್ಮ ಇಲಾಖೆಯವರಿಗೆ ಎಲ್ಲರಿಗೂ ಒಳ್ಳೇದು ಮಾಡಲಿ. ಸರ್ವೇ ಜನ ಸುಖಿನೋ ಭವಂತು.
ಚಾಮುಂಡೇಶ್ವರಿ ಉತ್ಸವವನ್ನು ಹದಿನೆಂಟನೇ ವರ್ಷದಿಂದವೇ ಇದೇ ಥರ ಮಾಡ್ತಾಯಿದ್ದೀವಿ. ಭಕ್ತಾದಿಗಳು ತುಂಬ ಜನ ಬರ್ತಾಯಿದ್ದಾರೆ, ಒಳ್ಳೇದಾಯ್ತದೆ, ಎಲ್ಲ ಜನಕ್ಕೂ ಒಳ್ಳೇದಾಗಲಿ ಅಂತ ನಾವು ಹಾರೈಸ್ತೀವಿ. ತುಂಬ ಪ್ರಸಾದ ಚೆನ್ನಾಗಿ ನಡೀತಾ ಇದೆ, ಎಲ್ಲರೂ ಒಗ್ಗಟ್ಟಾಗಿ ಮಾಡ್ತಾಯಿವ್ರೆ.
ಮಂಡ್ಯ ತಾ ಇದ್ರ ಜಿಲ್ಲೆಯಲ್ಲಿ ಏನು ಅಂತಂದರೆ, ನಾವು ಪ್ರತಿ ವರ್ಷ, ಇದು ಹದಿನೈದನೇ ವರ್ಷ ನಾವು ಮಾಡ್ತಾ ಇರೋದು. ಪ್ರತಿ ವರ್ಷ ನಾವು ಮಾಡಿಕೊಂಡು ಬರ್ತಾ ಇದ್ದೀವಿ. ಅಮ್ಮನ ಸೇವೆ ಅಂತಂದರೆ ನಾವು ಸ್ನೇಹಿತರು ಮತ್ತು ನಾವೊಂದು ಗುಂಪು ಗ್ರೂಪ್ ಇದೆ, ನಾವೊಂದು ಏಳೆಂಟು ಜನ ಸ್ನೇಹಿತರೆಲ್ಲ ಸೇರ್ಕೊಂಡು ಮಾಡ್ತೀವಿ. ಅದರಲ್ಲಿ ಗುರು ಗುರು ಅನ್ನೋನೇ ಮೇಯ್ನು, ಅವನೇ ಮೇಯ್ನಾಗಿ ಎಲ್ಲನೂ ನೋಡಿಕೊಂಡು ಮಾಡ್ಕೊಂಡು ಹೋಗಿ ಪ್ರತಿ ವರ್ಷ ಮಾಡ್ತಾ ಇದ್ದೀವಿ. ಜನತೆಗೆ, ಜಿಲ್ಲೆಗೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ತಾಯಿಲಿ ಪ್ರಾರ್ಥಿಸ್ಕೊಳ್ತೀವಿ.
ಮೇಡಮ್, ನಾನು ಮೈಸೂರು ಜಿಲ್ಲೆ ನಂಜನಗೂಡಿಂದ ಬಂದಿದ್ದೀನಿ. ನಮ್ಮಲ್ಲಿ ತುಂಬ ವಿಶೇಷ ಇವತ್ತು chamudi ಬೆಟ್ಟದಲ್ಲಿ. ಆದರೂ ಕೂಡ ನಮ್ಮ ರಿಲೇಷನ್ ನನಗೆ ಬಂದೆ. ಈ ನನಗೆ ಯಾಕೆಂದ್ರೆ ಮಿಸ್ ಆಯ್ತಾಯಿತು, ಲಾಸ್ಟ್ ಟೈಮ್ ಅಲ್ಲಿಗೆ ಹೋಗಿದ್ವಿ. ಇಲ್ಲೇ ಒಳ್ಳೆ ದೇವಸ್ಥಾನ ಇದೆ ಅಂತ ತುಂಬ ಅಚ್ಚುಕಟ್ಟಾಗಿ ಇಲ್ಲಿ ಶ್ರದ್ಧೆ, ಆಧ್ಯಾತ್ಮಿಕವಾಗಿ ಭಾಳ ತಾಯಿಯನ್ನು ಅನೇಕ ಜನ ಭಕ್ತಾದಿಗಳು ಬೆಳಗ್ಗೆಯಿಂದನೂ ದರ್ಶನ ಮಾಡ್ತಾಯಿದ್ದಾರೆ. ನಮಗೂ ಕೂಡ ಉತ್ತಮವಾದ ದರ್ಶನ ಆಯಿತು. ಇಲ್ಲಿ ಒಳ್ಳೆ ಆಡಳಿತ ಮಂಡಳಿ ಮತ್ತು ಭಾಳ ತುಂಬ ವ್ಯವಸ್ಥಿತವಾಗಿ ಹಿರಿಯ ನಾಗರಿಕರಿಗೆ ಎಲ್ರಿಗೂ ದರ್ಶನಕ್ಕೆ ಆಗೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಮೇಡಮ್. ತಾಯಿ ಈ ವರ್ಧಂತಿ ದಿವಸ ನಮಗೆ ಒಂದು ಒಳ್ಳೆಯ ದರ್ಶನ ಆಯಿತು. ನಾಳೆ ashada ಶುಕ್ರವಾರ, ನಾಳೆನೂ ಅಷ್ಟೇ ತುಂಬ ಚೆನ್ನಾಗಿದೆ ಮೇಡಮ್. ಇಲ್ಲಿ ವಾತಾವರಣ ನಾನು ನೋಡಿರಲಿಲ್ಲ. ನಾವು chamudi ಬೆಟ್ಟ ಮತ್ತು ಗೌಡಗೆರೆ ನೋಡಿದ್ವಿ. ಇದು ಉತ್ತಮವಾದ ಒಂದು ದೇವಸ್ಥಾನದ ವ್ಯವಸ್ಥೆ ತುಂಬ ಚೆನ್ನಾಗಿದೆ ಮೇಡಮ್. ನಮ್ಗೆ ತುಂಬ ಸಂತೋಷ ಆಯಿತು ಇದು ನೋಡಿ.
ಪ್ರತಿ ವರ್ಷವೂ ಹುಟ್ಟುಹಬ್ಬಕ್ಕೆ ಬರ್ತಾನೆ ಇರ್ತೀವಿ. ತುಂಬ ಜನ ಎಲ್ಲ ಸೇರ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ. ಅಮ್ಮ ಎಲ್ಲರಿಗೂ ಒಳ್ಳೇದು ಮಾಡ್ತಾವಳೆ. ನಾವೆಲ್ಲರೂ ಚೆನ್ನಾಗಿ ಬಂದು ವರ್ಷ ವರ್ಷವೂ ಬಂದು ಬೆಲ್ಲದ ಆರತಿ, ನಿಂಬೆಹಣ್ಣು ಆರತಿ ಎಲ್ಲ ಮಾಡಿಕೊಂಡು ಪ್ರತಿ ಶುಕ್ರವಾರವೂ ಬರ್ತೀವಿ. ನಾಲ್ಕು ವಾರವೂ ಬಂದು ಚೆನ್ನಾಗಿ ಪೂಜೆ ಮಾಡ್ಕೊಂಡು ಹೋಗ್ತೀವಿ. ಅಮ್ಮನ ಆಶೀರ್ವಾದ ತುಂಬ ಚೆನ್ನಾಗಿದೆ, ಎಲ್ಲರೂ ಒಳ್ಳೆಯ.
ದೀಪ ಹಚ್ಚೋ ವಿಶೇಷ ಏನತ್ತೆ ಅಂದರೆ, ಚಾಮುಂಡೇಶ್ವರಿಗೆ ಹೆಣ್ಮಕ್ಳು ಅಂದರೆ ಪ್ರಿಯವಾದದ್ದು. ಜಾಸ್ತಿ ನಾವು ಹೆಂಗೆ ಅಲಂಕಾರ ಪ್ರಿಯನೋ ಹಂಗೆ ಚಾಮುಂಡೇಶ್ವರಿನೂ ಅಲಂಕಾರ ಪ್ರಿಯ. ಇವತ್ತು ಅವ್ರ ಹುಟ್ಟಿದಬ್ಬ ಆದ್ದರಿಂದ ಬೆಲ್ಲದ ಆರತಿ ನಮ್ಮ ಮನೇಲಿ ದೀಪ ಹಚ್ಚೋದ್ರಿಂದ ನಮ್ಮ ಬಾಳಲ್ಲಿ ಯಾವತ್ತೂ ಬೆಲ್ಲದ ಥರ ಸಿಹಿ ಇರಲಿ, ಮನಸ್ಸಲ್ಲಿ ಶಾಂತಿ ಇರಲಿ, ನೆಮ್ಮದಿ ಇರಲಿ ಅಂತೇಳಿ ಪ್ರತಿ ವರ್ಷ ಬಂದು ನಾವು ಬೆಲ್ಲದ ಆರತಿಯನ್ನು ಮಾಡ್ತೀವಿ.
ಇವತ್ತು chamudi ಅಮ್ಮನ ಹುಟ್ಟುಹಬ್ಬ. ಭಕ್ತಾದಿಗಳೆಲ್ಲ ಮಸ್ತ್ ಜನ ಇದ್ದಾರೆ. ಏನು ಇಲ್ಲ, ಆ ಅಮ್ಮನ್ನ ನೋಡ್ಕೊಂಡು ಹೋಗ್ಬೋದು. ಬೆಟ್ಟಕ್ಕಿಂತ ಇಲ್ಲೂ ಬೆಟ್ಟಕ್ಕಿಂತ ಅಲಂಕಾರನ ಇಲ್ಲೂ ಚೆನ್ನಾಗಿ ಮಾಡವ್ರೆ. ಆಮೇಲೆ ಊಟದ ವ್ಯವಸ್ಥೆಲೂ ಏನೂ ಇಲ್ಲ. ಊಟನೂ ಚೆನ್ನಾಗಿ ಕೊಡ್ತಾರೆ. ಲಾಡು, ಪುಳಿಯೋಗರೆ, ಕೇಸರಿ ಬಾತು ಈ ಥರ ಸಿಹಿ ಯಾವ್ದು ವಸ್ತುನು ಕೊಡ್ತಿದ್ರೆ ಚೆನ್ನಾಗೈತೆ. Thank you.
ತುಂಬ ಚೆನ್ನಾಗಿ ಮಾಡ್ತಾರೆ ಇಲ್ಲಿ. ಸುಬ್ರಹ್ಮಣ್ಯ ಅವರಂತೂ ಭಾರಿ ಚೆನ್ನಾಗಿ ನಡೆಸ್ಕೊಡ್ತಾರೆ. ಪೂಜೆ ಪುನಸ್ಕಾರ ಎಲ್ಲ ತುಂಬ ಚೆನ್ನಾಗಿ ನಡೆಯುತ್ತೆ. ಪ್ರಸಾದ ಪ್ರತಿಯೊಂದು ಶುಕ್ರವಾರನೂ ಭಾರಿ ಚೆನ್ನಾಗಿ ನಡೆಯುತ್ತಪ್ಪ. ತುಂಬ ಚೆನ್ನಾಗಿರುತ್ತೆ ಇಲ್ಲಿ.
ಪೂಜೆ ಎಲ್ಲ ಚೆನ್ನಾಗಿ ಆಯ್ತದೆ, ಜನ ಎಲ್ಲ ಜಾಸ್ತಿ ಬರ್ತಾರೆ. ಪೂಜೆ ಎಲ್ಲ ವಾರ ವಾರನೂ ಚೆನ್ನಾಗಿ ಮಾಡ್ತಾರೆ. ತುಂಬ ರಶ್ ಇರುತ್ತೆ ಯಾವಾಗ್ಲೂ. ಹಾಂ, ashada ಶುಕ್ರವಾರ ಸ್ಪೆಷಲ್ ಪೂಜೆ ಇರುತ್ತೆ, ಎಲ್ಲ ಚೆನ್ನಾಗಿ ಮಾಡ್ತಾರೆ ಪೂಜೆ. ಬೆಲ್ಲದ ಆರತಿ ಎಲ್ಲ ಮಾಡ್ತಾರೆ, ಆಮೇಲೆ ನಿಂಬೆಹಣ್ಣು ಆರತಿ ಎಲ್ಲ ಪ್ರತಿಯೊಂದು ಮಾಡ್ತಾರೆ. ಅಕ್ಕಿ ಬೆಲ್ಲ ಎಲ್ಲ ಕೊಡ್ತಾರೆ, ಎಲ್ಲ ಚೆನ್ನಾಗಿ ಮಾಡ್ತಾರೆ. ಇದೆಲ್ಲ ಚೆನ್ನಾಗಿ ಮಾಡ್ತಾರೆ ಮಾತ್ರ. ಪೂಜೆ ಎಲ್ಲ ಚೆನ್ನಾಗಾಗುತ್ತೆ. ಯಾವುದು ಬರ್ತಡೇ ಅದೇ ಅಮ್ಮನ ಹುಟ್ದಬ್ಬ. ಹಾಂ, ಇವತ್ತೇ ಚೆನ್ನಾಗಿ ಮಾಡ್ತಾರೆ. ಹುಟ್ಟಿದ ದಿನ ಎಲ್ಲ ಚೆನ್ನಾಗಿ ಮಾಡ್ತಾರೆ, ಚೆನ್ನಾಗಿ ಮಾಡ್ತಾರೆ ಹುಟ್ಟಿದಬ್ಬ.
ಚಾಮುಂಡೇಶ್ವರಿ ದೇವಸ್ಥಾನ ತುಂಬ ಹಳೆ ದಿವಸದ್ದು, ಹಳೆದಿಂದ ಮಾಡಿದೆ. ಆಮೇಲೆ ಸುಬ್ರಹ್ಮಣ್ಯ ಉಡುಪ ಅನ್ನೋರು ಪೂಜೆ ಮಾಡ್ತಾರೆ. ಆಮೇಲೆ ashada ಮಾಸದಲ್ಲಿ ಬೆಳಗ್ಗೆ ಆರು ಗಂಟೆಯಿಂದ ಶುರುವಾದರೆ ಪ್ರತಿ ಶುಕ್ರವಾರ ಮಂಗಳವಾರ ಅಭಿಷೇಕ ಆಗುತ್ತೆ, ಪ್ರಸಾದ ಹಂಚ್ತಾರೆ. ಆಮೇಲೆ ನಿಂಬೆಹಣ್ಣು ದೀಪ ಹಚ್ಚೋರು ಹಚ್ತಾರೆ. ಆಮೇಲೆ ಮಕ್ಕಳು ಮದುವೆ ಆಗದೆ ಇದ್ದವ್ರಿಗೆಲ್ಲ ದೇವಿ ಒಳ್ಳೇದು ಮಾಡಿದ್ದಾಳೆ. ತುಂಬ ನಂಬಿಕೆಯಿಂದ ಜನ ಬರ್ತಾರೆ ಕಣಮ್ಮ.
ನಾನಿಲ್ಲಿ ಮ ಶಂಕರ್ ನಗರದಲ್ಲೇ ಐನೂರು ಮನೆ ಪಕ್ಕನೇ ಇರೋದು. ಆ್ಯಕ್ಚುಲಿ ನಾನು ಮೈಸೂರಲ್ಲಿ ಇರೋದು ಈಗ. ಆ್ಯಕ್ಚುಲಿ ಈ ಅಮ್ಮನವ್ರದ್ದು ಯಾ ಏನೇ ಕೇಳ್ಕೊಂಡ್ರು ಕೂಡ ಆಗುತ್ತೆ. ತುಂಬ ನಾವು ಯಾ ಮನಸ್ಸಲ್ಲಿ ಏನೇ ಇಟ್ಕೊಂಡು ಹತ್ಕೊಂಡಾರ ಕೇಳಿ, ಹೆಂಗಾರ ಕೇಳಿ, ಯಾವುದೇ ಕಷ್ಟ ಆಗಿರಲಿ, ಆ ಒಂದು ಮೂರು ವಾರದಲ್ಲಿ ಖಂಡಿತ ಆಗುತ್ತೆ. ಈ ashada ಶುಕ್ರವಾರ ಅಂತೂ ತುಂಬಾ ಅಮ್ಮನವ್ರಿಗೆ ಪ್ರಿಯವಾದ ವಾರ. ಅದು ನಿಂಬೆಹಣ್ಣು ಆರತಿ ಅಂತೂ ಅವ್ರಿಗೆ ತುಂಬ ಇಷ್ಟವಾದ ವಾರ. ಮಲ್ಲಿಗೆ ಹೂವಂತೂ ಅಮ್ಮನವ್ರಿಗೆ ಪ್ರಿಯವಾದದ್ದು. ಅದಕ್ಕೋಸ್ಕರ ನಾನು ಮೈಸೂರಿಂದ ಬೆಳಗ್ಗೆನೇ ಬೇಗ ಬರಬೇಕಿತ್ತು, ಸ್ವಲ್ಪ ಲೇಟಾಗೇ ಬಂದಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ. ಐನೂರಂತೂ ತುಂಬ ಚೆನ್ನಾಗಿ ಅಲಂಕಾರ ಮಾಡ್ತಾರೆ, ಪೂಜೆ ಕೂಡ ಮಾಡ್ತಾರೆ. ಅದರಿಂದ ಏನು ಎಕ್ಸ್ಪೆಕ್ಟೇ ಮಾಡಲ್ಲ ಅವರು, ಹೇಳ್ಕೋಬೇಕು ಅಂದರೆ. ಆ ಥರ ಅವರು ಬೆಳಗ್ಗೆ ಎದ್ದು ಅಲ್ಲ, ಬೆಳಗ್ಗೆ ಮೂರು ಗಂಟೆ ನಾಲ್ಕು ಗಂಟೆಗೆ ಬಂದು ಅಲ್ಲಿ ಅಲಂಕಾರ ಸ್ಟಾರ್ಟ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ರೆ ಪೂಜೆ ಹೊತ್ತಿಗೆಲ್ಲ ತುಂಬ ಚೆನ್ನಾಗಿ ಎಲ್ಲ ದರ್ಶನ ಎಲ್ಲ ಚೆನ್ನಾಗಾಗುತ್ತೆ.
ಎಲ್ಲರಿಗೂ ashada ಶುಕ್ರವಾರ ವಿಶೇಷ ಪೂಜೆ ಕಾರ್ಯಕ್ರಮನ ಹಮ್ಮಿಕೊಂಡಿರ್ತಾರೆ. ಪೊಲೀಸ್ ಡಿಪಾರ್ಟ್ಮೆಂಟಿಂದ ಈ ಪೂಜೆನ ತುಂಬ ಅಲಂಕಾರ ಮಾಡಿ ಭಕ್ತಾದಿಗಳಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ, ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹ ಮಾಡ್ತಾರೆ. ಹಾಗೂ ಕೆಲವರು ದೀಪ ಹಚ್ಚಿ ಅವರವ್ರದ್ದು ಹರಕೆ ಏನೇನಿರುತ್ತೆ ಅದನ್ನೆಲ್ಲ ತೀರಿಸ್ತಾರೆ. ಎಳ್ಳೆ ಎಳ್ಳಿನ ದೀಪ, ನಿಂಬೆಹಣ್ಣು ದೀಪ, ಹೀಗೆ ಅವರವರ ಸಂತೋಷಕ್ಕೆ ಏನಿದೆ ಅದನ್ನು ಮಾಡ್ತಾರೆ. ಒಟ್ಟಿನಲ್ಲಿ ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ, ಎಲ್ಲರಿಗೂ ಆಗಲಿ ಅಂತಲೂ ಬೇಡ್ಕೊತೀನಿ.
ಹೆಸರು ಚಂದ್ರಶೇಖರ್ ಅಂತ. ಇವತ್ತೇನು ಈ ಚಾಮುಂಡೇಶ್ವರಿ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಇಷ್ಟೊಂದು ಜನ ಸೇರಿಸಿ ಇವತ್ತು ಒಂದು ಪ್ರಸಾದ ಮತ್ತು ಪ್ರಸಾದ ವಿನಿಯೋಗ ಮಾಡಿ ಈ ಚಾಮುಂಡೇಶ್ವರಿ ತಾಯಿ ತುಂಬ ಸುಮಾರು ವರ್ಷಗಳಿಂದನೂ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಒಳ್ಳೇದು ಮಾಡ್ತಾ ಆ ಒಂದು ಒಳ್ಳೇದು ಮಾಡ್ತಾ ಇರೋದ್ರಿಂದನೇ ಇವತ್ತು ಇಷ್ಟೊಂದು ಜನ ಸೇರಿ ಪ್ರತಿ ವರ್ಷವೂ ವಿಜೃಂಭಣೆಯಿಂದ ಈ ಒಂದು ಹಬ್ಬನ ಆಚರಿಸ್ತಾ ಇದ್ದೀವಿ. ನಮ್ಮ ಹಿಂದೂ ಧರ್ಮದಲ್ಲಿ ಇದು ಒಂದು ದೊಡ್ಡ ಒಂದು ದೊಡ್ಡ ಹಬ್ಬ ಆಗಿದೆ. ಈ ಚಾಮುಂಡೇಶ್ವರಿ ತಾಯಿ ಇದೇ ರೀತಿ ಎಲ್ರಿಗೂ ಆಯುಸ್ಸು ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತಾ ಇದ್ದೀನಿ.
ನಮ್ಮ ನಾಡದೇವತೆ ಶ್ರೀ ಚಾಮುಂಡೇಶ್ವರಿಯ ಹೃತ್ಪೂರ್ವಕ ನಮನಗಳನ್ನು ಅರ್ಪಿಸ್ತಾ, ಇಂದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಚಾಮುಂಡೇಶ್ವರಿ ವರ್ಧಂತಿ ಪ್ರಯುಕ್ತ, ವರ್ಧಂತಿ ಅಂದರೆ ಹುಟ್ಟುಹಬ್ಬ, ದುಷ್ಟರ ಶಿಕ್ಷೆ ಶಿಷ್ಟರಿಗೆ ರಕ್ಷೆ ಅನ್ನುವಂಥ ಮೂಲ ಮಂತ್ರದೊಡನೆ ನಾವು ಈ ಚಾಮುಂಡೇಶ್ವರಿ ದೇವಿಯನ್ನು ಸ್ತುತಿಸ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಇಂದು ಮಂಡ್ಯ ಜಿಲ್ಲೆಯ ಮಂಡ್ಯ ನಗರದ ಪೊಲೀಸ್ ಕಾಲೋನಿ ಆವರಣದಲ್ಲಿರುವಂಥ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಇದ್ದೀವಿ. ನಾನು ಉಮಾ ದೊರೆಸ್ವಾಮಿ, ನಿವೃತ್ತ ಮುಖ್ಯ ಶಿಕ್ಷಕಿ, ಮಂಡ್ಯ. ನನ್ನ ಜಿಲ್ಲೆ ನನ್ನ ಹೆಮ್ಮೆ, ನನ್ನ ರಾಜ್ಯ ನನ್ನ ಹೆಮ್ಮೆ ಅನ್ನುವಂಥ ನಿಟ್ಟಿನಲ್ಲಿ ನನ್ನೂರಿನಲ್ಲಿ ನಡೀತಾ ಇರುವಂಥ ವರ್ಧಂತಿ ಬಗ್ಗೆ ನನ್ನ ಮಾತಾಡಿ ಅಂದರು. ನನಗೆ ತುಂಬಾ ಖುಷಿ. ಯಾಕೆಂದರೆ ನಾನು ಚಾಮುಂಡೇಶ್ವರಿಯ ಭಕ್ತೆ. ಚಿಕ್ಕ ವಯಸ್ಸಿನಿಂದಲೂ ಕೂಡ ಚಾಮುಂಡೇಶ್ವರಿಯ ಬಳಿಯಲ್ಲೇ ಬೆಳೆದಂಥವಳು. ನಮಗೆ ಗೊತ್ತು, ನಮ್ಮೂರಲ್ಲಿ ಒಡೆಯರ ಕಾಲದಿಂದಲೂ ಕೂಡ ಪ್ರಸಿದ್ಧಿಯಾದಂಥ ಹಬ್ಬ ಈ ಚಾಮುಂಡೇಶ್ವರಿ. ಎಲ್ಲ ಕಡೆ ಚಾಮುಂಡೇಶ್ವರಿಯ ಪಲ್ಲಕ್ಕಿ ಉತ್ಸವವನ್ನು ನೋಡ್ತಾ ಇದ್ದೀವಿ. ಮೈಸೂರಿನಲ್ಲೂ ಕೂಡ ನಡೀತಾ ಇದೆ. ಆ ನಿಟ್ಟಿನಲ್ಲಿ ಮಂಡ್ಯದಲ್ಲೂ ಕೂಡ ನಡೀತಾ ಇದೆ. ಲಕ್ಷಾಂತರ ಭಕ್ತಾಳುಗಳು ಈ ಚಾಮುಂಡೇಶ್ವರಿ ದೇವಸ್ಥಾನದ ಆವರಣದಲ್ಲಿ ಇದ್ದಾರೆ. ಎಲ್ಲರಿಗೂ ಕೂಡ ಅರ್ಚಕರಾದಂಥ ಸುಬ್ರಹ್ಮಣ್ಯ ಉಡುಪಾರವರ ನೇತೃತ್ವದಲ್ಲಿ ಸಂಪೂರ್ಣವಾಗಿ ತಾಯಿ ಸರ್ವೇ ಜನ ಸುಖಿನೋ ಭವಂತು ಅನ್ನುವಂಥ ನಿಟ್ಟಿನಲ್ಲಿ ಸರ್ವರಿಗೂ ಕೂಡ ಸನ್ಮಂಗಳವನ್ನು ಉಂಟು ಮಾಡಲಿ, ತಾಯಿಯ ಆಶೀರ್ವಾದ ಪ್ರತಿಯೊಬ್ಬ ಪ್ರಜೆಯ ಮೇಲೆ ಇರಲಿ, ನಮ್ಮ ಕರುನಾಡು ಸದಾಕಾಲ ಸರ್ವರಿಗೂ ಕೂಡ ರಕ್ಷಣೆಯನ್ನ ಕೊಡುವಂಥವಳು. ಆ ನಿಟ್ಟಿನಲ್ಲಿ ತಾಯಿಯ ಆಶೀರ್ವಾದ ಎಲ್ಲರಿಗೂ ಇರಲಿ ಅಂತ ಹಾರೈಸ್ತೇನೆ.
ಚಾಮುಂಡೇಶ್ವರಿ ಆಟೋ ನಿಲ್ದಾಣದಲ್ಲಿರುವಂತಹ ಭಕ್ತಾದಿಗಳು ಈ ದೇವಸ್ಥಾನ ಕುರಿತು ಏನ್ ಹೇಳ್ತಾರೆ ಅಂತ ಬನ್ನಿ ವೀಕ್ಷಕರು ಕೇಳೋಣ. ಸರ್, ದೇವಸ್ಥಾನ ಏನ್ ಅನ್ಸುತ್ತೆ ಸರ್ ನಿಮ್ಗೆ?
ದೇವಸ್ಥಾನದಲ್ಲಿ ವರ್ಷ ವರ್ಷನೂ ಚೆನ್ನಾಗಿ ನಡೀತಾ ಬಂದಿದೆ. ಮತ್ತು ಆಟೋ ಚಾಲಕರು ಮತ್ತು ಪೊಲೀಸ್ ಕಾಲೋನಿಯವರೆಲ್ಲ ಚೆನ್ನಾಗಿ ನಡ್ಸ್ಕೊಂಡು ಬಂದಿದ್ದಾರೆ. ಅದೇ ರೀತಿ ಇಲ್ಲಿ ಸಾವಿರಾರು ಜನ ಸೇರೋ ನಿರೀಕ್ಷೆ ಇದೆ. ಚಾಮುಂಡೇಶ್ವರಿ ಆಟೋ ನಿಲ್ದಾಣ, ಚಾಮುಂಡಮ್ಮಂಗೆ ಜೈ ಜೈ.
ಪ್ರತಿ ವರ್ಷನೂ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನದ ಹುಟ್ಟುಹಬ್ಬ ಚೆನ್ನಾಗಿ ನಡೆಯುತ್ತೆ. ಹಾಗೂ ಪ್ರತಿ ashada ಮಾಸ ನಾಲ್ಕು ವಾರನೂ ತುಂಬ ಚೆನ್ನಾಗಿ ನಡೆಯುತ್ತೆ. ಭಕ್ತಾದಿಗಳು, ಚಾಮುಂಡೇಶ್ವರಿ ನಗರ ಭಕ್ತಾದಿಗಳು ಹಾಗೂ ಪೊಲೀಸ್ ಕಾಲೋನಿ ಭಕ್ತಾದಿಗಳು, ಸುತ್ತಮುತ್ತಲಿನ ನಾಗರಿಕರು ಹಾಗೂ ಆಟೋ ಚಾಲಕರು, ನಮ್ಮ ಅಭಯ ಆಂಜನೇಯ ಸ್ವಾಮಿಯ ಆಟೋ ಚಾಲಕರು ಎಲ್ಲ ಪ್ರತಿಯೊಬ್ಬರು ಸೇರಿ ಎಲ್ಲ ನೆರವೇರಿಸ್ಕೊಡ್ತಾ ಇದ್ದಾರೆ.